ನ್ಯೂಸ್ ಅಂಡ್ ವ್ಯೂಸ್ಗೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ಇಂದಿನ ಪ್ರಚಲಿತ ಸುದ್ದಿಗಳ ಹಾಗೂ ರಾಜಕೀಯ ಕ್ಷೇತ್ರದ ವಿಶ್ಲೇಷಣೆಯೇ ನ್ಯೂಸ್ ಅಂಡ್ ವ್ಯೂಸ್. ಇವತ್ತು ನಾನು ಮಾತಾಡಬೇಕಂದ್ರೆ ವಿಷಯ, ಸಿದ್ದರಾಮಯ್ಯ ಯಾವ ಕ್ಷೇತ್ರದಲ್ಲಿ ಸ್ಪರ್ಧಿಸ್ತಾರೆ? 2023ರ ಚುನಾವಣೆ ಇನ್ನು ಕೆಲವೇ ತಿಂಗಳಲ್ಲಿ ಬರ್ತಾ ಇದೆ. ಇನ್ನೂ ಯಾಕೆ ಸಿದ್ದರಾಮಯ್ಯ ಅವರು ಡಿಸೈಡ್ ಮಾಡಿಲ್ಲ? ಅವರಿಗೆ ಯಾವ ಕಾರಣಕ್ಕಾಗಿ ಕ್ಷೇತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಸಮಸ್ಯೆ ಆಗಿದೆ. ಈ ವಿಷಯದ ಬಗ್ಗೆ ನಾನಿವತ್ತು ಮಾತಾಡ್ತಾ ಇದ್ದೇನೆ. ಸಿದ್ದರಾಮಯ್ಯ 1983ನೇ ಇಸ್ವಿನಲ್ಲಿ ಒಬ್ಬ ವಕೀಲರಾಗಿದ್ದರು. ಅವರನ್ನ ರೈತ ಸಂಘದ ನಾಯಕ ನಂಜುಂಡಸ್ವಾಮಿ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಗಮನಿಸಿ ಅವರನ್ನ ರಾಜಕೀಯ ಕ್ಷೇತ್ರಕ್ಕೆ ಕರ್ಕೊಂಡು ಬಂದರು. 1983ರಲ್ಲಿ ಮೊಟ್ಟ ಮೊದಲ ಬಾರಿ ಸಿದ್ದರಾಮಯ್ಯ ಅವರು ಚುನಾವಣಾ ಕಣಕ್ಕೆ ಇಳಿತಾರೆ. ಮೈಸೂರು ಜಿಲ್ಲೆಯ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರು 1983ರಲ್ಲಿ ಕಣಕ್ಕೆ ಇಳಿದು ಮೊದಲ ಚುನಾವಣೆಯಲ್ಲೇ ಪಕ್ಷೇತರ ಅಭ್ಯರ್ಥಿಯಾಗಿ ಗೆದ್ದು ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ. 1983ರಲ್ಲಿ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಬೇರೆ ಬೇರೆ ಪಕ್ಷಗಳ ಬೆಂಬಲವು ಸಹ ಇದ್ದರಿಂದ 1985ನೇ ಇಸ್ವಿನಲ್ಲಿ ಅವರು ಮತ್ತೆ ಇಡೀ ವಿಧಾನಸಭೆಯನ್ನು ವಿಸರ್ಜನೆ ಮಾಡಿ ಮತ್ತೆ ಚುನಾವಣೆ ಎದುರಾದಾಗ 1983ರಲ್ಲಿ ಸಿದ್ದರಾಮಯ್ಯ ಅವರು ಈ ಹಿಂದೆ ಯಾವ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ರೋ ಅದೇ ಜನತಾ ಪಕ್ಷವನ್ನು ಸೇರ್ಪಡೆಯಾಗಿ 83ರಲ್ಲಿ ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರ ಕಣಕ್ಕಿಳಿದೇ ಗೆಲ್ತಾರೆ. ಆದರೆ 1989ರಲ್ಲಿ ಅವರಿಗೆ ಆ ಕ್ಷೇತ್ರದಲ್ಲಿ ಗೆಲುವು ಸಾಧ್ಯ ಆಗೋದಿಲ್ಲ. ಕಾಂಗ್ರೆಸ್ನ ಎಂ ರಾಜಶೇಖರ್ ಮೂರ್ತಿ ಅವರು ಹಣಕಾಸು ಸಚಿವರಾಗಿ ಸಾಕಷ್ಟು ಹೆಸರು ಮಾಡಿದಂಥ ಎಂ ರಾಜಶೇಖರ್ ಮೂರ್ತಿ ಅವರು ಗೆಲ್ತಾರೆ. ಆದರೆ ಅಲ್ಲಿ ಸೋತ ಸಿದ್ದರಾಮಯ್ಯ ಅವರು ಮತ್ತೆ ಮುಂದಿನ ಚುನಾವಣೆಯಲ್ಲಿ ಗೆಲ್ತಾರೆ. 1994ರಲ್ಲಿ ಗೆಲ್ತಾರೆ. ಆಗ ದೇವೇಗೌಡರು ಮುಖ್ಯಮಂತ್ರಿ ಆಗ್ತಾರೆ. ಆ ಸಂದರ್ಭ ಹೇಗಿತ್ತು ಅಂತಂದ್ರೆ, ದೇವೇಗೌಡರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಮಂಡ್ಯ, ಹಾಸನ ಕಡೆಯಿಂದ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ವಿಧಾನಸೌಧದ ಎದುರಿಗೆ ಸೇರ್ತಾರೆ. ಅಲ್ಲಿ ದೇವೇಗೌಡರು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ ಅಲ್ಲಿ ಒಂದು ಸ್ವಲ್ಪ ಕ್ಲಾಶಸ್ ಸಹ ಆಗುತ್ತೆ. ಆಗ ಸಿದ್ದರಾಮಯ್ಯ ಅವರು ಸಹ ಸ್ಪರ್ಧೆ ಆಗಿರ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ. ದೇವೇಗೌಡರು ಕೊನೆಗೆ ಮುಖ್ಯಮಂತ್ರಿ ಆಗ್ತಾರೆ ಅಲ್ಲಿ. ಅದಾದ ಸ್ವಲ್ಪ ದಿನಗಳಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸೋಲುತ್ತೆ, ವಿಪಕ್ಷಗಳ ಗೆಲುವಾಗುತ್ತೆ. ದೆಹಲಿಯಲ್ಲಿ ಸಭೆ ನಡೆದು ಯಾರು ಪ್ರಧಾನಮಂತ್ರಿ ಆಗಬೇಕು ಅಂತ ಅಂದಾಗ ದೇವೇಗೌಡರು ಅನಿರೀಕ್ಷಿತವಾಗಿ ಭಾರತದ ಪ್ರಧಾನಮಂತ್ರಿ ಆಗ್ತಾರೆ. ಆಗ ಕರ್ನಾಟಕದ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಾಗ ಯಾರು ಮುಂದೆ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಚರ್ಚೆ ತೀವ್ರವಾಗಿ ನಡೆಯುತ್ತೆ. ಅಂತಿಮವಾಗಿ ಆ ಸಂದರ್ಭದಲ್ಲೂ ಸಹ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ದೇವೇಗೌಡರು ಮುಖ್ಯಮಂತ್ರಿ ಆದಾಗ ಉಪಮುಖ್ಯಮಂತ್ರಿ ಆಗಿದ್ದ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗೋದಿಲ್ಲ. ಬದಲಾಗಿ JH Patel ಅವರು ಮುಖ್ಯಮಂತ್ರಿ ಆಗ್ತಾರೆ.
1999ರ ಚುನಾವಣೆ ಆಗಲೇ ಜನತಾ ಪಕ್ಷದ ಆಡಳಿತ ವಿರೋಧಿ ಅಲೆ ಎದ್ದಿತ್ತು. ಆಗ್ಲೂ ಸಹ ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಕ್ಷೇತ್ರದಿಂದಲೇ ಸ್ಪರ್ಧಿಸ್ತಾರೆ. ಆದರೆ ಆಡಳಿತ ವಿರೋಧಿ ಅಲೆ ಸಿದ್ದರಾಮಯ್ಯ ಅವರನ್ನು ಸಹ ಸೋಲು ಆಗಿ ಮಾಡುತ್ತೆ. 1999ರಲ್ಲಿ ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸೋಲ್ತಾರೆ. 2004ರಲ್ಲಿ ಮತ್ತೆ ಇದೇ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಸಿದ್ದರಾಮಯ್ಯ. 2004ರಲ್ಲಿ ಗೆಲ್ತಾರೆ. ಆದರೆ ರಾಜಕೀಯ ಲೆಕ್ಕಾಚಾರಗಳು, ಸಿದ್ದರಾಮಯ್ಯ ಅವರ ಲೆಕ್ಕಾಚಾರಗಳು, ಜನತಾದಳದ ಬಿಕ್ಕಟ್ಟುಗಳು ಜಾಸ್ತಿ ಆಗಿತ್ತು. 2006ನೇ ಇಸ್ವಿನಲ್ಲಿ ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು, ಜನತಾ ಸೆಕ್ಯುಲರ್ ಜಾತ್ಯತೀತ ಜನತಾದಳಕ್ಕೂ ರಾಜೀನಾಮೆ ಕೊಟ್ಟು ಹೊರಗೆ ಬಂದು ಯಾವ ಪಕ್ಷವನ್ನು ಮಾಡಬೇಕು ಅಂತ ಅನ್ಕೊಂಡು ತಮ್ಮದೇ ಒಂದು ಸ್ವಂತ ಪಕ್ಷವನ್ನು ಮಾಡ್ಲಿಕ್ಕೆ ಹೊರಟು ಅದನ್ನ ಕೈಬಿಟ್ಟು ಕೊನೆಗೆ ಕಾಂಗ್ರೆಸ್ ಅನ್ನ ಸೇರ್ತಾರೆ. 2006ರ ಉಪಚುನಾವಣೆ ಏನಿದೆ, ಈ ಚುನಾವಣೆ ಸಿದ್ದರಾಮಯ್ಯ ಅವರ ರಾಜಕೀಯ ಭವಿಷ್ಯದಲ್ಲಿ ಬಹಳ ಮಹತ್ವದ ಚುನಾವಣೆ ಇದು. ಒಂದು ಕಡೆ ಜನತಾದಳ ಯಾವ ಕಾರಣಕ್ಕೂ ಸಿದ್ದರಾಮಯ್ಯ ಅವರನ್ನ ಗೆಲ್ಲಿಸಬಾರದು ಅಂತ ಪ್ರಯತ್ನ ಮಾಡ್ತಾ ಇರುತ್ತೆ, ಇನ್ನೊಂದು ಕಡೆ ಕಾಂಗ್ರೆಸ್ ಅವ್ರಿಗೆ ಗೆದ್ದು ಬರಲಿ ನೋಡೋಣ ಅಂತ ಇರುತ್ತೆ. ಸಿದ್ದರಾಮಯ್ಯ ಅವರಿಗೆ ಅಸ್ತಿತ್ವದ ಪ್ರಶ್ನೆ ಆಗಿರುತ್ತೆ ಆ ಚುನಾವಣೆ. ಆ ಚುನಾವಣೆಯಲ್ಲಿ ತೀವ್ರ ಹಣಾಹಣಿಯ ಚುನಾವಣೆಯಲ್ಲಿ ಶಿವಬಸಪ್ಪ ಅನ್ನುವಂಥ ಒಬ್ಬ ನಿವೃತ್ತ ಅಧಿಕಾರಿಯ ವಿರುದ್ಧ ಸ್ಪರ್ಧಿಸಿದ್ರು. ಶಿವಬಸಪ್ಪ ಆಗ ಜನತಾದಳದ ಅಭ್ಯರ್ಥಿ, JDS ಅಭ್ಯರ್ಥಿ. ಅವರ ವಿರುದ್ಧ ನಿಂತಂತ ಸಿದ್ದರಾಮಯ್ಯ ತೀವ್ರ ಹಣಾಹಣಿಯ ನಂತರ ಕೇವಲ 257 ಮತಗಳ ಅಂತರದಿಂದ ಗೆಲ್ತಾರೆ. ನೆನ್ಪಿಟ್ಕೊಳ್ಳಿ, ಇದು ಚಾಮುಂಡೇಶ್ವರಿ ಕ್ಷೇತ್ರ ಸಿದ್ದರಾಮಯ್ಯ ಅವರಿಗೆ ರಾಜಕೀಯ ಪುನರ್ಜನ್ಮವನ್ನು ಕೊಟ್ಟಿದ್ದು 2006ರ ಉಪಚುನಾವಣೆಯಲ್ಲಿ. ಆದರೆ 2008ರ ಉಪಚುನಾವಣೆ ವೇಳೆಗೆ ಅಲ್ಲಿ ಪರಿಸ್ಥಿತಿನೇ ಬದಲಾಗಿರುತ್ತೆ. ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಕ್ಷೇತ್ರ ಬಿಟ್ಟು ಹೊಸದಾಗಿ ಸೃಷ್ಟಿಯಾದಂಥ ವರುಣಾ ಕ್ಷೇತ್ರಕ್ಕೆ ವಲಸೆ ಹೋಗ್ತಾರೆ. ವರುಣಾ ಕ್ಷೇತ್ರದಿಂದ ಗೆಲ್ತಾರೆ. 2008ರಲ್ಲಿ ಗೆಲ್ತಾರೆ. 2013ರಲ್ಲಿ ಬಿಜೆಪಿಯ ಭಾರೀ ಹವಾ ಇತ್ತು. ಯಾಕಂದ್ರೆ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಹವಾ ಇತ್ತು, ಇಲ್ಲೂ ಸಹ ಏನೋ ಆಗ್ಬಿಡುತ್ತೆ ಕರ್ನಾಟಕದಲ್ಲಿ ಅಂತ ಇತ್ತು. ಆದ್ರೂ ಸಹ 2013ರಲ್ಲಿ ವರುಣಾ ಕ್ಷೇತ್ರದಿಂದ ಸ್ಪರ್ಧಿಸಿ ಅಲ್ಲಿಂದಲೇ ಗೆಲ್ತಾರೆ. 2018ರ ಚುನಾವಣೆ ವೇಳೆಗೆ ಅವರು ಸ್ವಲ್ಪ ಬೇರೆ ತರ ಯೋಚನೆ ಮಾಡ್ತಾರೆ ಸಿದ್ದರಾಮಯ್ಯ. ನನ್ನ ಮಗ ಯತೀಂದ್ರನಿಗೆ ವರುಣನ ಕ್ಷೇತ್ರವನ್ನು ಬಿಟ್ಕೊಡೋಣ ಅಂತೇಳಿ ವರುಣಾ ಕ್ಷೇತ್ರವನ್ನು ತಾವು ಬಹಳ ಸುರಕ್ಷಿತವಾಗಿ ಗೆದ್ದು ಬರ್ತಾ ಇದ್ದಂಥ ವರುಣಾ ಕ್ಷೇತ್ರವನ್ನ ಮಗ ಯತೀಂದ್ರನಿಗೆ ಬಿಟ್ಕೊಡ್ತಾರೆ. ಇನ್ನೊಬ್ಬ ಮಗ ರಾಕೇಶ್, ಆತನ ಸಾವು ಅವರನ್ನು ಕಾಡುತ್ತೆ. ರಾಜಕೀಯವಾಗಿ ಬಹಳ ಬೆಳೆಸಬೇಕು ಅಂತ ಇತ್ತು ಮಗನಿಗೆ, ಆದ್ರೆ ಅನಿವಾರ್ಯವಾಗಿ ರಾಕೇಶ್ ಸಾವು ಕಂಡ ನಂತರ ಯತೀಂದ್ರ ಅವರು ರಾಜಕಾರಣಿಯಾಗಿ ಬರ್ತಾರೆ. ಅವರಿಗೆ ವರುಣಾ ಕ್ಷೇತ್ರವನ್ನು ಬಿಟ್ಕೊಡ್ತಾರೆ 2018ರ ಚುನಾವಣೆಯಲ್ಲಿ. ಆಗ ಸಿದ್ದರಾಮಯ್ಯ ಅವರು ಮತ್ತೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗ್ತಾರೆ. ಸುದೀರ್ಘವಾಗಿ ಅವರನ್ನ ಗೆಲ್ಲಿಸಿದಂತ ಒಡನಾಡಿದಂತ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸಿದ್ದರಾಮಯ್ಯ ಅವರು ವಾಪಸ್ ಹೋಗ್ತಾರೆ. 2018ರ ಚುನಾವಣೆಯಲ್ಲಿ ಸಹ ಸಿದ್ದರಾಮಯ್ಯ ಅವರನ್ನ ಸೋಲಿಸಬೇಕು ಅಂತಕ್ಕಂಥ ಒಂದು ದೊಡ್ಡ ಪ್ರಯತ್ನ ನಡೆಯುತ್ತೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ಬಹುಶಃ ಮುನ್ಸೂಚನೆ ಸಿಕ್ಕಿತ್ತನೋ ಸಿದ್ದರಾಮಯ್ಯ ಅವರಿಗೆ. ಹಾಗಾಗಿ 2018ರ ಚುನಾವಣೆಯಲ್ಲಿ ಅವರು ಈ ವರುಣಾ ಕ್ಷೇತ್ರ ಮಾತ್ರ ಅಲ್ಲದೆ ಹಾವೇರಿ ಜಿಲ್ಲೆಯ ಬಾದಾಮಿ ಕ್ಷೇತ್ರದಲ್ಲೂ ಸಹ ಸ್ಪರ್ಧೆ ಮಾಡ್ತಾರೆ. ಅಲ್ಲಿ ಸ್ವಲ್ಪ ಕುರುಬರ ಮತಗಳು ಜಾಸ್ತಿ ಇದೆ, ಬಹುಶಃ ಬೇರೆ ಬೇರೆ ಏನೇನೋ ಲೆಕ್ಕಾಚಾರಗಳಿರ್ಬೋದು, ಅಲ್ಲೂ ಸ್ಪರ್ಧೆ ಮಾಡ್ತಾರೆ.
ಅಂದ್ಕೊಂಡಂಗೆ ಆಗತ್ತೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 2018ರ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸೋಲ್ತಾರೆ, ಬಾದಾಮಿಯಲ್ಲಿ ಗೆಲ್ತಾರೆ. ಬಾದಾಮಿಯಲ್ಲಿ ಗೆದ್ದು ಮತ್ತೆ ವಿಧಾನಸಭೆಯನ್ನು ಪ್ರವೇಶ ಮಾಡ್ತಾರೆ, ರಾಜಕಾರಣದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ತಾರೆ. ಎರಡು ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯ ಅವರು ನಿರ್ಧಾರ ಮಾಡಿದ್ದು. ಆ ಸಂದರ್ಭ ಆಗಿತ್ತು 2018ರ ಚುನಾವಣೆ ಸಂದರ್ಭದಲ್ಲಿ. ಈಗ 2023ರ ಚುನಾವಣೆ ಬಂದಿದೆ. ಎಲ್ಲಿ ನಿಲ್ತಾರೆ ಸಿದ್ದರಾಮಯ್ಯ? ಚಾಮುಂಡೇಶ್ವರಿ ಕ್ಷೇತ್ರನ ಮತ್ತೆ ಆ ಕ್ಷೇತ್ರಕ್ಕೆ ಹೋಗ್ತಾರ? ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳಿದರೆ, ನಾನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮತ್ತೆ ಕಣಕ್ಕಿಳಿಯೋದಿಲ್ಲ ಅಂತೇಳಿ. ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿನ ಮತದಾರರ ಎದುರೇ ಸಹ ಈ ಮಾತನ್ನು ಹೇಳಿದ್ದಾರೆ. ಬಹುಶಃ 2018ರ ಚುನಾವಣೆಯಲ್ಲಿ ಅವರು ಸೋತ ನೋವು ಇದೆಯಲ್ಲ, ಅದು ಈ ಮಾತನ್ನು ಆಡಿಸ್ತಿರ್ಬೋದು. ಆದರೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೇ ಕಣಕ್ಕಿಳಿರಿ ಅಂತೇಳಿ ಅಲ್ಲಿಯ ಮತದಾರರು ಸಹ ಒತ್ತಾಯ ಮಾಡ್ತಿದ್ದಾರೆ. ಬದಲಾದ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ 2018ರಲ್ಲಿ ಗೆದ್ದಂತ JDSನ ಅಭ್ಯರ್ಥಿ GT Deve Gowda ಅವರು JDS ಅಲ್ಲೇ ಉಳಿತಾರ, ಹೊರಗೆ ಬರ್ತಾರ, ಕಾಂಗ್ರೆಸ್ಸಿಗೆ ಬರ್ತಾರ, ಇಂಡಿಪೆಂಡೆಂಟ್ ಬರ್ತಾರ? ಯಾಕೆ ಅಂದ್ರೆ GT ದೇವೇಗೌಡರ ಮಗ ಆಗ್ಲೇ ಕಾಂಗ್ರೆಸ್ ಸೇರ್ಪಡೆಯಾಗಿ ಚುನಾವಣೆಯಲ್ಲಿ ಗೆದ್ದಾಗಿತ್ತು. ಈಗ GT ದೇವೇಗೌಡರು JDS ಅಲ್ಲೇ ಇರ್ತಾರ, ಕಾಂಗ್ರೆಸ್ಗೆ ಬರ್ತಾರ, ಏನ್ ಮಾಡ್ತಾರೆ ಅಂತೇಳಿ. ಈಗ ಕೆಲವು ದಿನಗಳ ಹಿಂದೆ ನಡೆದಂತ ಒಂದು ವಿದ್ಯಮಾನವನ್ನು ತಾವು ಗಮನಿಸಬೇಕು. ಸ್ವತಃ ದೇವೇಗೌಡರು ಕುಮಾರಸ್ವಾಮಿ GT ದೇವೇಗೌಡರ ಮನೆಗೆ ಹೋಗಿ ಅವರ ಮನವೊಲಿಸಿದ್ದಾರೆ. GT ದೇವೇಗೌಡರು ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಎಲ್ಲೂ ಹೋಗೋದಿಲ್ಲ, ದೇವೇಗೌಡರ ಜೊತೆಗೆ ಇರ್ತೀನಿ, JDS ಅಲ್ಲೇ ಇರ್ತೀನಿ ಅಂತೇಳಿ. ಅಲ್ಲಿ ಒಂದು ಸ್ಪಷ್ಟ ಆಯಿತು, ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ GT ದೇವೇಗೌಡರು ಸಿದ್ದರಾಮಯ್ಯವರ ಪ್ರತಿಸ್ಪರ್ಧಿಯಾಗಿ ಉಳಿತಾರೆ ಅಂತೇಳಿ. ಆದ್ರೂ ಸಹ ಅಲ್ಲಿ ಮತದಾರರು ಒತ್ತಾಯ ಮಾಡ್ತಿದ್ದಾರೆ ಬನ್ನಿ ಅಂತೇಳಿ. ಸಿದ್ದರಾಮಯ್ಯ ಮನಸ್ಸು ಮಾಡ್ತಾ ಇಲ್ಲ. ಅಷ್ಟು ಸುದೀರ್ಘ 3 ದಶಕಗಳ ಕಾಲ ಅವರನ್ನ ಕಾಪಾಡಿದಂತ, ಪದೇ ಪದೇ ಅವರನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದಂತ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಸಿದ್ದರಾಮಯ್ಯ ಅವರಿಗೆ ಇಷ್ಟ ಇಲ್ಲ. ಹಾಗಾದ್ರೆ ಮತ್ತೆ ಯಾವ ಕ್ಷೇತ್ರಕ್ಕೆ ಹೋಗ್ತಾರೆ ಅವರು? ಈಗ ನೋಡಿ, ಕಾಲಚಕ್ರ ತಿರುಗಿದೆ, 2023ರ ಚುನಾವಣೆ ಬಂದಿದೆ. ಮೈಸೂರಿನ ಒಬ್ಬ ಪ್ರಭಾವಿ ರಾಜಕಾರಣಿ ತಾವೂ ಗೆಲ್ಲದಲ್ಲದೆ ಅಲ್ಲಿ ಬೇರೆ ಬೇರೆ ರಾಜಕಾರಣಿಗಳು, ಬೇರೆ ಬೇರೆ MLA ಅಭ್ಯರ್ಥಿಗಳನ್ನು ಗೆಲ್ಸ್ಕೊಂಡು ಬರ್ತಿದ್ದ ಸಿದ್ದರಾಮಯ್ಯ ಕ್ಷೇತ್ರವನ್ನು ಹುಡುಕಾಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ಬೇಡ ಅಂತ ಹೇಳಿದ್ದಾರೆ. ವರುಣಾ ಕ್ಷೇತ್ರಕ್ಕೆ ಹೋಗ್ತಾರಾ? ವರುಣಾ ಕ್ಷೇತ್ರಕ್ಕೆ ಹೋಗ್ಬೇಕು ಅಂತಂದ್ರೆ ಅವರು ಮಗ ಯತೀಂದ್ರನನ್ನ ನಿಲ್ಬೇಡಪ್ಪ ನೀನು, ನಾನ್ ನಿಲ್ತೀನಿ ಅಂತ ಹೇಳ್ಬೇಕು. ಅಥವಾ ವರುಣಾ ಕ್ಷೇತ್ರದಲ್ಲಿ ಗೆದ್ದಂತ ಯತೀಂದ್ರನಿಗೆ ಬೇರೆ ಕ್ಷೇತ್ರವನ್ನು ತೋರಿಸ್ಕೊಡ್ಬೇಕು. ಯತೀಂದ್ರ ಅವರು ಮೈಸೂರಿನ ಹೊರಗೆ ಅಥವಾ ಮೈಸೂರಿನ ವರುಣಾ ಕ್ಷೇತ್ರವನ್ನು ಬಿಟ್ಟು ಬೇರೆ ಕಡೆ ನಿಂತು ಗೆಲ್ತಾರೆ ಅಂತಕ್ಕಂಥ ಪರಿಸ್ಥಿತಿ ನಿಜವಾಗ್ಲೂ ಇಲ್ಲ. ಹಾಗಾದ್ರೆ ಯತೀಂದ್ರ ಅವರಿಗೆ ಇರೋದು ವರುಣಾ ಕ್ಷೇತ್ರ ಮಾತ್ರ. ಈಗ ಅವರು ಮಗನಿಗೆ ವರುಣಾ ಕ್ಷೇತ್ರವನ್ನು ಉಳಿಸ್ಬೇಕಾಗತ್ತೆ. ವರುಣಾ ಕ್ಷೇತ್ರದಲ್ಲೂ ನಿಲ್ಲಲ್ಲ ಅಂತ ಆಯ್ತು. ಮಗನಿಂದ ಕಸ್ಕೊಂಡು ಸಿದ್ದರಾಮಯ್ಯ ನಿಲ್ತಾರ? ಮುಂದೆ ಭವಿಷ್ಯವನ್ನು ತೋರಿಸ್ಬೇಕಾದಂತ, ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇರತಕ್ಕಂಥ ಮಗನನ್ನ ಬಿಟ್ಟು ತಾವು ನಿಂತು ಬೇರೆ ಏನಾದ್ರು ಮಾಡಕ್ ಸಾಧ್ಯನಾ? ಬಹುಶಃ ಅವರು ವರುಣಾ ಕ್ಷೇತ್ರವನ್ನ ನಿರ್ಧಾರ ಮಾಡ್ಲಿಕ್ಕಿಲ್ಲ. ಅಂತಿಮವಾಗಿ ಏನಾಗುತ್ತೆ ಹೇಳಕ್ಕಾಗಲ್ಲ. ಆದ್ರೆ ವರುಣಾ ಕ್ಷೇತ್ರದಿಂದ ನಿಲ್ಲಲ್ಲ ಅನ್ನೋದು ಈಗಂತೂ ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಇನ್ನು ಬಾದಾಮಿ, ಈಗ ಅವರು ಪ್ರತಿನಿಧಿಸ್ತಿರ್ತಕ್ಕಂಥ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಜನ ನೀವು ಇಲ್ಲೇ ನಿಲ್ಲಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಬನ್ನಿ ನಿಲ್ಲಿ, ನೀವು ಒಂದ್ಸರಿ ಗೆದ್ದಿದ್ದೀರಿ ಅಂತೇಳಿ. ಅಲ್ಲಿ ಅವರ ಸಮುದಾಯವೂ ಇದೆ, ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ ಮತ್ತವರು ಬಾದಾಮಿಯಿಂದ ಗೆಲ್ಬೋದೇನೋ. ಆದ್ರೆ ಅವರಿಗೆ ಮೈಸೂರಿನ ಸೆಳೆತಾ ಇದಲ್ಲ ಸಿದ್ದರಾಮಯ್ಯ ಅವರಿಗೆ, ಮೈಸೂರಿಗೆ ಬರ್ಬೇಕು, ನಾನು ಅಲ್ಲೇ ನಿಲ್ಬೇಕು, ನನ್ನ ಊರು ನನ್ನ ಕ್ಷೇತ್ರ ಅಂತೇಳಿ. ಎಷ್ಟೇ ಅಂದ್ರೂ ಬಾದಾಮಿ ಜನ ಹೊರಗಿನಿಂದ ಬಂದು ನಿಂತು ಗೆದ್ದವರು ಅಂತಾರೆ. ಸಿದ್ದರಾಮಯ್ಯ ಅವರು ಸಹ ನಾನು ಇಲ್ಲಿದ್ದನ್ನು ಅಲ್ಲೋಗಿ ಗೆದ್ದೆ ಅಂತ ಅವ್ರ ಮನಸ್ಸಲ್ಲಿ ಇರ್ಬೋದು. ಹಾಗಾಗಿ ಬಾದಾಮಿ ಕ್ಷೇತ್ರ ಬೇಡ ಅಂತ ಅವ್ರ ಮನಸ್ಥಿತಿ ಇದೆ. ಬಹಳ ಮುಖ್ಯವಾಗಿ ಅವ್ರ ಹಿಂದೆ ಯಾರು ಅವರಿಗೆ ಈ ಕ್ಷೇತ್ರವನ್ನು ಬಿಟ್ಕೊಟ್ಟಿದ್ರು, ಎರಡನೇ ಸರಿನೂ ಸಹ ಅಲ್ಲಿಂದನೇ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಮೋಸ ಮಾಡ್ದಂಗೆ ಆಗುತ್ತೆ. ಒಂದ್ ಸರಿಗೆ ಏನೋ ಬಿಟ್ಕೊಟ್ರು, ಎರಡ್ ಸರಿ ಬಿಟ್ಕೊಡ್ತಾರ? ಬಿಟ್ಕೊಟ್ರೆ ಅಲ್ಲಿ ಏನಾದ್ರು ವಿರೋಧಿ ಅಲೆ ಏನಾದ್ರು ಬರ್ಬೋದಾ? ಇದನ್ನೆಲ್ಲ ಸಿದ್ದರಾಮಯ್ಯ ಯೋಚನೆ ಮಾಡ್ತಿರ್ಬೋದು. ಹಾಗಾಗಿ ಬಾದಾಮಿ ಕ್ಷೇತ್ರದಿಂದ ನಿಲ್ಲುವಂತ ಸಾಧ್ಯತೆ ಸ್ವಲ್ಪ ಕಡಿಮೆ, ಸ್ವಲ್ಪ ಕ್ಷೀಣ ಅಂತಾನೆ ಹೇಳ್ಬೋದು. ಇನ್ನ ಬಹಳ ಒತ್ತಾಯ ಇರ್ತಕ್ಕಂಥ ಕ್ಷೇತ್ರ ಅಂದ್ರೆ ಕೋಲಾರ. ನೋಡಿ, ವಿಚಿತ್ರ ಅಂದ್ರೆ ಈ ಕೋಲಾರದಲ್ಲಿ ಈಗ ಹಾಲಿ ಇರೋದು JDS ಶಾಸಕ KS Srinivas Gowda. JDS ನಿಂದ ಗೆದ್ದಿದ್ರು ಸಹ ಈಗ ಅವರು ಮಾನಸಿಕವಾಗಿ ಕಾಂಗ್ರೆಸ್ನ ಹತ್ರ ಇದ್ದಾರೆ. ಮೊನ್ನೆ ನಡೆದಂತ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಅವರು ನೇರವಾಗಿ ಹೇಳಿದ್ರು, ನಾನು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಿದೆ ಅಂತೇಳಿ. ತಮ್ಮ ಕ್ಷೇತ್ರದ ಅಭ್ಯರ್ಥಿ ಬದಲು ನಾನು ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ಹಾಕಿದೆ ಅಂತೇಳಿ ನೇರವಾಗಿ ಹೇಳಿದವರು ಶ್ರೀನಿವಾಸ್ ಗೌಡ. ಅವರು ಕ್ಷೇತ್ರವನ್ನ ಬಿಟ್ಕೊಡ್ತೀನಿ ಅಂತ ತಯಾರಿದ್ದಾರೆ. ಅಲ್ಲಿ ಈ ಕೋಲಾರ ಜಿಲ್ಲೆಯ ರಾಜಕಾರಣಿಗಳಂತ ರಮೇಶ್ ಕುಮಾರ್ ಆಗಿರ್ಬೋದು, ಕೃಷ್ಣ ಬೈರೇಗೌಡರು ಆಗಿರ್ಬೋದು, ಹಲವರು ಅವರಿಗೆ ನೀವು ಕೋಲಾರದಿಂದ ಸ್ಪರ್ಧೆ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಕೋಲಾರ ಜಿಲ್ಲೆಯ ಈ ಕೋಲಾರ ಕ್ಷೇತ್ರದಿಂದ ಅವರು ನಿಲ್ಬೋದಾ? ಅಲ್ಲೂ ಸಹ ಮುಸ್ಲಿಮರು, ಒಕ್ಕಲಿಗರ ಮತಗಳು ಪ್ರಭಾವಶಾಲಿಯಾಗಿದ್ದಾವೆ, ದಲಿತರ ಮತಗಳು ಪ್ರಭಾವಶಾಲಿಯಾಗಿದೆ, ಜೊತೆಗೆ ಒಕ್ಕಲಿಗರು ಸಹ ಇದ್ದಾರೆ, ಸ್ವಲ್ಪ ವಲಸಿಗರು ಸಹ ಆ ಕ್ಷೇತ್ರದಲ್ಲಿದ್ದಾರೆ. ಆ ಕ್ಷೇತ್ರದಲ್ಲಿ ನಿಲ್ಬೋದಾ? ಈ ನಾಡಿ ಮಿಡಿತವನ್ನ ಸಿದ್ದರಾಮಯ್ಯ ಅವರು ಅರ್ಥ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಸದ್ಯಕ್ಕೆ ಕೋಲಾರಕ್ಕೆ ಅವರ ಪ್ರವಾಸವನ್ನು ಹೋಗ್ತಾ ಇದ್ದಾರೆ. ಅಲ್ಲಿ ಎಲ್ಲಾ ಮುಖಂಡರ ಜೊತೆ ಚರ್ಚೆ ಮಾಡ್ತಕ್ಕಂಥ ಸಾಧ್ಯತೆ ಇದೆ, ಏನ್ ಮಾಡ್ಬೋದು ಅಲ್ಲಿ ಅಂತೇಳಿ ಶ್ರೀನಿವಾಸ ಗೌಡರು ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ಕ್ಷೇತ್ರವನ್ನು ಬಿಟ್ಕೊಡ್ತೇನೆ, ನೀವು ಕೋಲಾರದಿಂದನೇ ನಿಲ್ಲಿ, ಇಲ್ಲಿಂದನೇ ಸ್ಪರ್ಧೆ ಮಾಡಿ ಗೆಲ್ಲಿ ನೀವು, ಇದು ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ, ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ, ಕೋಲಾರ ಮಾತ್ರ ಅಲ್ಲ ಪಕ್ಕದಲ್ಲಿರೋ ಚಿಕ್ಕಬಳ್ಳಾಪುರ ಸಹ ಅಭಿವೃದ್ಧಿ ಆಗುತ್ತೆ, ಹಾಗಾಗಿ ನೀವು ಕೋಲಾರದಿಂದ ನಿಲ್ಲಿ ಅಂತ ಹೇಳಿ ಆ ಶ್ರೀನಿವಾಸ ಗೌಡರು ಒತ್ತಾಯ ಮಾಡ್ತಿದ್ದಾರೆ. ಜೊತೆಗೆ ಕೋಲಾರದ ಕಾಂಗ್ರೆಸ್ ಮುಖಂಡರು ಸಹ ಒತ್ತಾಯ ಮಾಡ್ತಿದ್ದಾರೆ. ಇನ್ನು ಅವರು ಸಿದ್ದರಾಮಯ್ಯ ಅವರು ಹೇಳಿರೋದು ನನಗೆ ಆಹ್ವಾನ ಬೇರೆ ಬೇರೆ ಕಡೆಯಿಂದ ಬಂದಿದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಅವ್ರು ಹುಣಸೂರು ಕ್ಷೇತ್ರದಿಂದ ಆಹ್ವಾನ ಬಂದಿದೆ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಹುಣಸೂರು ಕ್ಷೇತ್ರ ಅಡಗೂರು ವಿಶ್ವನಾಥ್ ಗೊತ್ತಿರ್ಬೋದು, ಆ ಕ್ಷೇತ್ರದಿಂದನೇ ಗೆದ್ದವರು ಕುರುಬ ಸಮಾಜದ ಒಬ್ಬ ಪ್ರಭಾವಿ ನಾಯಕ ಅಡಗೂರು ವಿಶ್ವನಾಥ್. 2018ರ ಚುನಾವಣೆಯಲ್ಲಿ ಅವರು ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ರು ಅಲ್ಲಿಂದ, ಹುಣಸೂರು ಕ್ಷೇತ್ರದಿಂದ. ಆದರೆ ಆಪರೇಷನ್ ಕಮಲಕ್ಕೆ ಒಳಗಾಗಿ ರಾಜೀನಾಮೆ ಕೊಟ್ಟು ಬಿಜೆಪಿಯನ್ನು ಸೇರಿದ್ರು. ಮತ್ತೆ ಹುಣಸೂರು ಕ್ಷೇತ್ರದಿಂದಲೇ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿದ್ರು 2019ರಲ್ಲಿ ವಿಶ್ವನಾಥ್. ಅವ್ರನ್ನ ಸೋಲಿಸಲೇಬೇಕು ಅನ್ನೋ ಹಠ ಸಿದ್ದರಾಮಯ್ಯ ಅವರಿಗಿತ್ತು, ಕಾಂಗ್ರೆಸ್ಗಿತ್ತು. ಹುಣಸೂರು ಕ್ಷೇತ್ರದಿಂದ ವಿಶ್ವನಾಥ್ ಗೆಲ್ಲಿಲ್ಲ. ಆಮೇಲೇನು ವಿಶ್ವನಾಥ್ ಅವರು ಬಹಳ ಕಷ್ಟಪಟ್ಟು ಆಮೇಲೆ ಅವರು yadiyurappa ನವರಿಗೆ ಹೇಳಿ, ನೀವು ನನ್ನನ್ನು ವಿಧಾನಸಭೆ ಕಳಿಸ್ತೀನಿ ಅಂತ ಹೇಳಿದ್ರಿ, ಹಾಗಾಗಿ ನೀವು ನನಗೆ ವಿಧಾನಸಭೆ ಕಳಿಸ್ಬೇಕು ಅಂತ ಹೇಳಿ ಕೊನೆಗೆ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ.
ಈಗ ಹುಣಸೂರು ವಿಶ್ವನಾಥ್, ಅಡಗೂರು ವಿಶ್ವನಾಥ್ ಅವರು ಬಿಜೆಪಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅವರ ಮನಸ್ಥಿತಿ ಹೇಗಿದೆಯೋ ಗೊತ್ತಿಲ್ಲ. ಕಾಂಗ್ರೆಸ್ನ ಗೆಲ್ಲಿಸ್ಬೇಕು ಅಂತ ಇದೆಯಾ, ಅಥವಾ ಬಿಜೆಪಿಯಿಂದ ಗೆಲ್ಲಬೇಕು ಅಂತ ಇದೆಯಾ, ಅಥವಾ ಕ್ಷೇತ್ರ ಅಲ್ಲೇನೋ ಲೆಕ್ಕಾಚಾರಗಳು ವಿಶ್ವನಾಥ್ ಅವರ ಮನಸ್ಸಲ್ಲಿ ಏನಿದೆ ಅನ್ನೋದು ಇನ್ನು ಯಾರಿಗೂ ಸ್ಪಷ್ಟವಾಗಿ ಬಹಿರಂಗ ಆಗಿಲ್ಲ. ಆದರೆ ಹುಣಸೂರಿನ ಮತದಾರರು ಸಿದ್ದರಾಮಯ್ಯ ಅವರಿಗೆ ಬನ್ನಿ ನಮ್ಮ ಕ್ಷೇತ್ರಕ್ಕೆ ಅಂತ ಕರೀತಾ ಇದ್ದಾರೆ. ಅದನ್ನು ಸ್ವತಃ ಒಪ್ಕೊಂಡಿದ್ದಾರೆ ಸಿದ್ದರಾಮಯ್ಯ. ಹುಣಸೂರಿನ ಜನ ಕರೀತಾ ಇದ್ದಾರೆ, ನೀವು ಬನ್ನಿ ನಿಲ್ಲಿ ಅಂತೇಳಿ. ಅದು ಮೈಸೂರಿನಲ್ಲಿ ಇರತಕ್ಕಂಥ ಕ್ಷೇತ್ರ, ಅಲ್ಲಿ ಏನಾದರೂ ನಿಲ್ಬೋದಾ? ಬಹುಶಃ ಅಲ್ಲಿ ವಿಶ್ವನಾಥ್ ಲೆಕ್ಕಾಚಾರ ಏನಿರುತ್ತೆ, ವಿಶ್ವನಾಥ್ ಮುಂದಿನ ದಿನಗಳಲ್ಲಿ 2023ರ ಚುನಾವಣೆಗೆ ವಿಶ್ವನಾಥ್ ಯಾವ ತರ ಯೋಚನೆ ಮಾಡ್ತಾರೆ ಅನ್ನೋದ್ರ ಮೇಲೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದನ್ನ, ಹುಣಸೂರು ಕ್ಷೇತ್ರ ಏನಾದರೂ ಗೆಲ್ಬೋದಾ ಹೋಗ್ಬೋದಾ ಅಂತೇಳಿ. 2019ರಲ್ಲಿ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ವಿಶ್ವನಾಥ್ ಅವ್ರನ್ನ ಸೋಲಿಸಲೇಬೇಕು ಅಂತ ಮನಸ್ಸು ಮಾಡಿದಾಗ ಅಲ್ಲಿ ಗೆದ್ದಿದ್ದು ಕಾಂಗ್ರೆಸ್ನ ಮಂಜುನಾಥ್. ಮಂಜುನಾಥ್ ಅವರಿಗೂ ಸಹ ಒಂದು ಅನಿರೀಕ್ಷಿತವಾಗಿ ನನಗೆ ಸಿಕ್ಕಂತ ಅವಕಾಶ, ನಾನು ಕಾಂಗ್ರೆಸ್ಸಿಂದ ಹುಣಸೂರಿಂದ ಗೆದ್ದೆ MLA ಅದು. ಯಾಕಂದ್ರೆ ಆಪರೇಷನ್ ಕಮಲ ನಡೆದಂಥ ಸಂದರ್ಭದಲ್ಲಿ ಆ ಕ್ಷೇತ್ರದಲ್ಲಿ ಬಂದಂಥವ್ರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಬಿಜೆಪಿ ಪಣತೊಟ್ಟು ನಿಂತಿತ್ತು, ನೂರಾರು ಕೋಟಿಗಳನ್ನ ದುಡ್ಡು ಖರ್ಚು ಮಾಡಿತ್ತು. ಅದೇ ರೀತಿ ವಿಶ್ವನಾಥ್ ಅವರ ಕ್ಷೇತ್ರದಲ್ಲೂ ಸಹ ಅಂತಹ ಒಂದು ಬಿಗಿ ತೀವ್ರ ಪೈಪೋಟಿಯಲ್ಲೂ ಸಹ ಕಾಂಗ್ರೆಸ್ ಗೆದ್ದಿತ್ತು. HP Manjunath ಅಲ್ಲಿ ಗೆದ್ದಿದ್ರು. ಅವರು ಕ್ಷೇತ್ರವನ್ನ ಬಿಟ್ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಯಾಕಂದ್ರೆ ಅವರಿಗೆ ಋಣ ಇದೆ, ಕಾಂಗ್ರೆಸ್ಸಿಂದ ಬಂದೆ ನಾನು ಗೆದ್ದೆ ಇಲ್ಲಿಂದ ಅಂತೇಳಿ. ಅವ್ರು ಬಿಟ್ಕೊಡ್ಬೋದನ್ನಾದ್ರೆ ಸಿದ್ದರಾಮಯ್ಯ ಮನಸ್ಸು ಮಾಡ್ತಾರ ಹುಣಸೂರಿಂದ ಗೆಲ್ಲಕ್ಕೆ? ಇನ್ನು ಕೊಪ್ಪಳ ಕ್ಷೇತ್ರದಲ್ಲೂ ಸಹ, ಕೊಪ್ಪಳ ಜಿಲ್ಲೆನಲ್ಲೂ ಸಹ ಹಲವು ಕ್ಷೇತ್ರಗಳಿಂದ ಅವರ ಆಹ್ವಾನ ಬರ್ತಾ ಇದೆ. ಕೊಪ್ಪಳದಲ್ಲಿ ಅವರ ಸಮುದಾಯದ ಮತದಾರರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಅಲ್ಲಿ ಯಾವ ಕ್ಷೇತ್ರದಲ್ಲಿ ಬನ್ನಿ ನೀವು ಗೆಲ್ಲಿಸ್ತೇವೆ ಅಂತಕ್ಕಂಥ ಭರವಸೆಯಲ್ಲಿ ನಾಯಕರು ಕೊಟ್ಟಿದ್ದಾರೆ. ಇನ್ನು ಚಾಮರಾಜನಗರ ಮೈಸೂರು ಪಕ್ಕದಲ್ಲಿ ಇರತಕ್ಕಂಥ ಜಿಲ್ಲೆ, ಈ ಚಾಮರಾಜನಗರ ಜಿಲ್ಲೆಯಿಂದಲೂ ಸಹ ಅವರಿಗೆ ಆಹ್ವಾನ ಇದೆ. ಅವರು ಓಡಾಡಿದಂಥ ನೆಲ ಅದು. ಚಾಮರಾಜನಗರ ಕ್ಷೇತ್ರದಲ್ಲೂ ಸಹ ಆ ಜಿಲ್ಲೆ ಯಾವುದಾದ್ರು ಕ್ಷೇತ್ರದಲ್ಲೂ ಸ್ಪರ್ಧೆ ಮಾಡ್ಬೋದು, ಬನ್ನಿ ನೀವು ಅಂತಕ್ಕಂಥ ಆಹ್ವಾನ ಇದೆ. ಹಾಗಾದ್ರೆ ಯಾವ ಕ್ಷೇತ್ರದಿಂದ ಸಿದ್ದರಾಮಯ್ಯ ಗೆಲ್ತಾರೆ, ಯಾವ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ನಿಂತರೆ ಗೆಲ್ಲುವ ಸಾಧ್ಯತೆ ಇದೆ? ಅದಕ್ಕಾಗಿಯೇ ಈಗ ಸಿದ್ದರಾಮಯ್ಯ ಅವರು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಬಹುಶಃ ಅವ್ರ ಮನಸ್ಸಲ್ಲಿ ಕೋಲಾರ ಇರ್ಬೋದಾ ಅಂತ. ಸದ್ಯಕ್ಕೆ ಅವರು ಕೋಲಾರಕ್ಕೆ ಭೇಟಿ ಕೊಡ್ತಾ ಇದ್ದಾರೆ, ಎಲ್ಲಾ ಮುಖಂಡರ ಜೊತೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹೇಗಿದೆ ಜನರ ನಾಡಿ ಮಿಡಿತ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಅವ್ರು ಹೇಳ್ಬೋದು, ನವೆಂಬರ್ ಕೊನೆಯ ವಾರದಲ್ಲಿ ಯಾವ ಕ್ಷೇತ್ರದಿಂದ ನಾನು ಕಣಕ್ಕಿಳಿತೇನೆ ಅಂತೇಳಿ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿದ್ದಾರೆ. ಬಹುಶಃ ಇನ್ನೊಂದು 15-20 ದಿನಗಳಲ್ಲಿ ಸಿದ್ದರಾಮಯ್ಯ ಅವರು ತಮ್ಮ ಕ್ಷೇತ್ರವನ್ನ ಘೋಷಣೆ ಮಾಡ್ಬೋದು. ಕರ್ನಾಟಕದ ಯಾವ ಕ್ಷೇತ್ರದಿಂದನಾದರೂ ನಿಲ್ಲಬಲ್ಲಂತ ಅವಕಾಶ ಇರತಕ್ಕಂಥ ನಾಯಕ ಯಾವ ಕ್ಷೇತ್ರದಿಂದ ನಿಲ್ತಾರೆ ಅನ್ನೋದು ಒಂದು ರೀತಿಯಲ್ಲಿ ಆಡಳಿತ ಪಕ್ಷಕ್ಕೂ ಪಿಕ್ಲಾಟ. ಎಲ್ಲ ಕೇಳ್ತಾರೆ, ಅವ್ರು ವಿರೋಧ ಪಕ್ಷದವರು ಕೇಳ್ತಾರೆ, ಎಲ್ಲ ಜನ ಕೇಳ್ತಾರೆ, ಸಿದ್ದರಾಮಯ್ಯವರು ಕೇಳ್ತಾರೆ ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತೀರಿ ಅಂತೇಳಿ, DK Shivakumar ಅವರು ಕೇಳ್ತಾರೆ ಸಿದ್ದರಾಮಯ್ಯ ಅವರು ಎಲ್ಲಿಂದ ಕಣಕ್ಕಿಳಿಸ್ತೀರಿ ಅವರಿಗೆ ಅಂತೇಳಿ. ಆಡಳಿತ ಪಕ್ಷಕ್ಕೆ ಉತ್ತರ ಕೊಡೋಕ್ಕಾಗ್ತಿಲ್ಲ. ಇನ್ನೊಂದ್ ಕಡೆ ವಿರೋಧ ಪಕ್ಷದವರು ಸಿದ್ದರಾಮಯ್ಯ ಅವರಿಗೆ ಇನ್ನೂ ಕ್ಷೇತ್ರನೇ ಸಿಕ್ಕಿಲ್ಲ, ಎಲ್ಲಿ ನಿಲ್ತಾರೆ ಅಂತ ಅವರಿಗೆ ಗೊತ್ತಿಲ್ಲ, ಅವರೇ ನಮಗೆ ಟೀಕೆ ಮಾಡೋದು ಅಂತೇಳಿ ವಿರೋಧ ಪಕ್ಷಗಳು ಸಹ ಸಿದ್ದರಾಮಯ್ಯ ಅವರು ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಇರ್ತಕ್ಕಂಥ ಗೊಂದಲವನ್ನ ತಮ್ಮ ಅಸ್ತ್ರವನ್ನ ಮಾಡಿಕೊಂಡು ಸಿದ್ದರಾಮಯ್ಯ ವಿರುದ್ಧ ಟೀಕೆ ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರು ಯಾವ ಕ್ಷೇತ್ರದಿಂದ ಕಣಕ್ಕಿಳಿತಾರೆ ಅನ್ನೋದು ಬಹುಶಃ ಇನ್ನೊಂದು 2-3 ವಾರದಲ್ಲಿ ಒಂದು ಕ್ಲಾರಿಟಿ ಬರ್ಬೋದು.
ಬಾದಾಮಿನ ಮಗನನ್ನ ದೂರ ಕಳಿಸಿ ವರುಣಕ್ಕೆ ನಿಲ್ತಾರ, ಅಥವಾ ಎಲ್ಲರೂ ಒತ್ತಾಯ ಮಾಡ್ತಾರೆ ಅಂತ ಕೋಲಾರಕ್ಕೆ ಬರ್ತಾರ, ಅಥವಾ ಹುಣಸೂರಿಗೆ ಏನಾದರೂ ಹೋಗ್ತಾರ, ಬೇಡ ಬೇಡಪ್ಪ ಕೊಪ್ಪಳಕ್ಕೆ ಹೋಗೋಣ ಅಲ್ಲಿಗೆ ಅಂತೇಳಿ ಮತ್ತೆ ವಾಪಸ್ ಅಲ್ಲಿ ಕೊಪ್ಪಳಕ್ಕೆ ಹೋಗ್ತಾರ, ಅಥವಾ ಚಾಮರಾಜನಗರ ಸ್ವಲ್ಪ ಸೇಫ್ ಅನ್ಸುತ್ತೆ, ನನ್ನ ವಲಯ ಮೈಸೂರಿನ ಪ್ರಭಾವ ಇರ್ತಕ್ಕಂಥ ಒಂದು ಹಳೆ ಮೈಸೂರಿಗೆ ಸೇರಿದಂಥ ಜಿಲ್ಲೆ ಅದು, ಅಲ್ಲೇನಾದರೂ ಆ ಜಿಲ್ಲೆಯಲ್ಲಿ ಕ್ಷೇತ್ರ ಆಯ್ಕೆ ಮಾಡ್ಕೋತಾರ ನೋಡೋಣ. ಬಹುಶಃ ಇನ್ನು 3 ವಾರದಲ್ಲಿ ಈ ಪ್ರಶ್ನೆಗಳೆಲ್ಲ ಉತ್ತರ ಸಿಗ್ಬೋದು. ಆದರೆ ಒಂದಂತೂ ಸತ್ಯ, ಸಿದ್ದರಾಮಯ್ಯ ಖಂಡಿತವಾಗ್ಲೂ ಕಣಕ್ಕಿಳಿತಾರೆ. ಅವರು ಕಣಕ್ಕಿಳಿದ ತಾಲೂಕಿನಲ್ಲಿ ಆ ಸುತ್ತಮುತ್ತ ಇರತಕ್ಕಂಥ ಕ್ಷೇತ್ರಗಳಲ್ಲಿ ಸಿದ್ದರಾಮಯ್ಯ ಅವರ ಪ್ರಭಾವ ಕೆಲಸ ಮಾಡುತ್ತೆ, ಕಾಂಗ್ರೆಸ್ಗೆ ಅದು ಅನುಕೂಲನೂ ಸಹ ಆಗುತ್ತೆ.